ಸೊ ಸ್ನೇಹಿತರೆ, ಮುಖ್ಯವಾಗಿ ಈ ಮೈಗ್ರೇನ್ ಎಲ್ಲರೂ ಹೆಣ್ಮಕ್ಳು, ನೀವು ಯಾರೆಲ್ಲ ಮೈಗ್ರೇನ್ ಸಫರ್ ಆಗ್ತಾಯಿದ್ರು ಅವರಿಗೆ ನಾನು ಹೇಳ್ತಕ್ಕಂಥ ಒಂದು ಟಿಪ್ಸ್ ಏನಂತಂದರೆ, ಫಸ್ಟು ಕಾಫಿ ಟೀ ಎಲ್ಲ ಇವೆಲ್ಲ ಕಾಫಿ ಟೀನ ಎಲ್ಲ ಗಟ್ಟನ್ನ ಡಿಸ್ಟರ್ಬ್ ಮಾಡ್ತಕ್ಕಂಥ ಫುಡ್ನ ಕಮ್ಮಿ ಮಾಡಿ, ಕಂಪ್ಲೀಟ್ ಝೀರೋ ಮಾಡಿ. ಮತ್ತು ಇನ್ನೊಂದು ಮೆಗ್ನೀಷಿಯಂ ಕಂಟೆಂಟ್ ಜಾಸ್ತಿ ಮಾಡೋದಕ್ಕೆ ಸುಲಭವಾಗಿರ್ತಕ್ಕಂಥ ಸೈಡ್ ಎಫೆಕ್ಟ್ ಇಲ್ದಿರ್ತಕ್ಕಂಥ ಒಂದು ಮೆಥಡ್ ಅಂದರೆ ಎಪ್ಸಮ್ ಸಾಲ್ಟ್ ಫುಟ್ ಬಾತ್. ಅಂದರೆ ಒಂದು ಬಕೆಟ್ ಬಿಸಿನೀರಲ್ಲಿ ಒಂದು ಇಡೀ ಎರಡು ಇಡೀ ಎಪ್ಸಮ್ ಸಾಲ್ಟ್ ಹಾಕೊಳ್ಳಿ, ಎಲ್ಲ ಕಡೆ ಸಿಗುತ್ತೆ ನಿಮಗೆ. ಎಲ್ಲ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರಲ್ಲೂ ಗ್ರಂಥಿ ಅಂಗಡಿಯಲ್ಲಿ ಎಪ್ಸಮ್ ಸಾಲ್ಟ್ ಅಂತ ಕೇಳಿದ್ರೆ ವೆರಿ ಒನ್ ಆಫ್ the ತುಂಬ ತುಂಬ ಎಕನಾಮಿಕಲ್, ಅದು ಅಮೌಂಟ್ ಕೂಡ ಜಾಸ್ತಿ ಇಲ್ಲ. ಅದನ್ನ ಹಾಕೊಂಡ್ಬಿಟ್ಟು ಕಾಲಿಟ್ಕೊಳ್ಳಿ. ಮೆಗ್ನೀಷಿಯಂ ದಿನ ಅರ್ಧ ಅರ್ಧ ಗಂಟೆ ಹಾಕೊಂಡು ದಿನ ಮೆಗ್ನೀಷಿಯಂ ಬಾಡಿನ ಸ್ಲೋಲಿ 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 ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ 15-20 ದಿನದಲ್ಲಿ ನಿಮಗೆ ಮೈಗ್ರೇನ್ ಕಡಿಮೆ ಆಗುತ್ತೆ. ಮೈಗ್ರೇನ್ ತಲೆನೋವು ಜಾಸ್ತಿ ಆಗಿ ಸೂಸೈಡ್ ಮಾಡಿಕೊಂಡಿರ್ತಕ್ಕಂಥ ಎಷ್ಟೋ ಹೆಣ್ಮಕ್ಳುಗಳಿದ್ದಾರೆ. ಪೇಪರಲ್ಲಿ ಮತ್ತು ನ್ಯೂಸಲ್ಲೆಲ್ಲ ನೋಡ್ತಾ ಇರ್ತೀವಿ. ಮೈಗ್ರೇನ್ ಅನ್ನೋದು ಯಾಕಂದ್ರೆ ಅಷ್ಟು ಜಾಸ್ತಿ ಇರುತ್ತೆ ಅದು. ಅದು ಬಂದರೆ ಅಲ್ಲ ಮೇಡಮ್, ಅದು ನಮ್ಮ ಶತ್ರುಗಳಿಗೂ ಬರ್ಬಾರ್ದು, ಅಷ್ಟಿರುತ್ತೆ ಅದು.
ಹೌದು, ತುಂಬ ಹೌದು, ತುಂಬ ಸರ್ ಅದು.
ಸೊ ಅಷ್ಟು ಪೇಯ್ನ್ ಇರುತ್ತೆ. ಈ ಒಂದು ನೀವು ಟಿಪ್ಸ್ನ ಫಾಲೋ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಮೈಗ್ರೇನ್ ತಲೆನೋವು ಕಡಿಮೆ ಆಗುತ್ತೆ. ಸುಮ್ಮನೆ ಮೆಡಿಸಿನ್ಸ್ ಮೇಲೆ ಡಿಪೆಂಡೆಂಟ್ ಆಗಿ, ಪೇಯ್ನ್ ಕಿಲ್ಲರ್ಸ್ ಮೇಲೆ ಡಿಪೆಂಡೆಂಟ್ ಆಗಿ, ಮತ್ತೆ ಇದೆಲ್ಲ ಏನು ತಗೊಂಡ್ರು ಕೂಡ ಕಡಿಮೆ ಆಗಲ್ಲ. ಮತ್ತೆ ನೀವು ಅಪ್ರಾಕ್ಸಿಮೇಟ್ ಕಡಿಮೆ ಆಗ್ತದೆ ನಿಮಗೆ, ಆಮೇಲೆ ಮತ್ತೆ ಬರ್ತಿತ್ತು ಅದು, ಮತ್ತೆ ಮತ್ತೆ ಬರೋದು.
ಇಲ್ಲ ಸರ್, 24 ಅವರ್ಸ್ ಆದ್ಮೇಲೆ ಕಡಿಮೆ ಆಗುತ್ತೆ, ಮತ್ತೆ ಬರ್ತೀವಿ.
ಹಾಂ, ಸೊ ಇದೇ ಥರ ಹಾಂ, ಸೊ ಈ ರಿಪೀಟೆಡ್ ಆಗಿ ರಿಪೀಟೆಡ್ ಆಗಿ ಬರ್ತಕ್ಕಂಥ ಈ ಮೈಗ್ರೇನ್ ತಲೆನೋವನ್ನ ಕಂಪ್ಲೀಟಾಗಿ ವಾಸಿ ಮಾಡ್ಕೊಳೋದಕ್ಕೆ mainly Epsom salt foot bath, gut damaging ಫುಡ್ನ ನೀವು ಅವಾಯ್ಡ್ ಮಾಡ್ಕೊಂಡ್ರೆ ಸಾಕಂತ ಹೇಳ್ತಾ ಇದನ್ನ ಮಾಡ್ತೀನಿ.
ಒನ್ ವೀಕು ಅಷ್ಟರೊಳಗೆ ಮತ್ತೆ ಇನ್ನೊಂದ್ಸಲ.
ನಮ್ಮ ಯೂಟ್ಯೂಬ್ ನೋಡ್ತಕ್ಕಂಥವ್ರಿಗೆ ಏನು ಹೇಳ್ತೀರಿ ಮೇಡಮ್? ಹಾಂ,
ಬನ್ನಿ, ಏನೇ ಇದಿದ್ರು ಬಂದು ಇಲ್ಲಿ ತೋರಿಸ್ಕೊಳ್ರಿ, ವಾಸಿ ಆಗುತ್ತೆ.
ಯಾಕೆ ನೀವು ಫಸ್ಟ್ ಟೈಮ್ ಬಂದಾಗ ನೀವು ಅಲ್ವಾ ಮೇಡಮ್?
ಹೌದು, ಹಂಗೆ ವಾಸಿ ಆಗುತ್ತೆ. ನಂಬಿಕೆ ಇಟ್ಟು ಡಾಕ್ಟ್ರ್ ಮೇಲೆ ನಂಬಿಕೆ ಇಟ್ಟು ಬಂದರೆ ವಾಸಿ ಆಗುತ್ತೆ 100%.
ಡಾಕ್ಟ್ರ್ ಮೇಲೆ ನಂಬಿಕೆಗಿಂತ ಮುಖ್ಯವಾಗಿ ಏನು ಗೊತ್ತಾ ಮೇಡಮ್, ವಿಜ್ಞಾನ ನಂಬಬೇಕು ನಾವು. ವಿಜ್ಞಾನ ವೈಜ್ಞಾನಿಕವಾಗಿ ನಾವು ಟ್ರೀಟ್ಮೆಂಟ್ ಮಾಡಬೇಕು ಪೇಷಂಟ್ಸ್ಗಳಿಗೆ. ವೈಜ್ಞಾನಿಕವಾಗಿ ಟ್ರೀಟ್ಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಇದೆಲ್ಲನೂ ಸಾಲ್ವ್ ಆಗುತ್ತೆ. ಇವಾಗ ನೋಡಿ ಎಷ್ಟು ಇವಾಗ ಬಾಡಿನಲ್ಲಿ ಎಲ್ಲಾದ್ರೂ ಪೇಯ್ನ್ ಅಂತ ಇದೆಯಾ ನಿಮಗೆ? ತಲೆನೋವು ಆಗಲಿ ಅಥವಾ ಆ ಪೇಯ್ನ್ ಇಲ್ದಿರ್ತಕ್ಕಂಥ ಸ್ಥಿತಿನೇ ಒಂದು ಸ್ವರ್ಗ ಅಲ್ಲ ಮೇಡಮ್?
ಹೌದು ಸರ್, ಹೌದು.
ಪೇಯ್ನಿಂದ ಕೂಡಿದ್ರೆ ಅದು ಒಂದೊಂದು ಮೊಮೆಂಟು ಕೂಡ ನಮಗೆ ಅದೊಂಥರ torture madam.
ತುಂಬ ಕಷ್ಟ ಬಿದ್ದಿದ್ದೀನಿ ಸರ್ ತಲೆನೋವಿಗೆ. ಬಂದ್ಬಿಟ್ರೆ ಮಕ್ಕಳು ಇಬ್ಬರು ಸಣ್ಣ ಮಕ್ಕಳು, ಹೇಳಿದ್ನಲ್ಲ ಒಂದ್ಸಲ, ಹಾಗೆ ಈಗ ಏನೂ ಇಲ್ಲ, ಆರಾಮಾಗಿದ್ದೀನಿ. I am so happy sir. Thank you very much sir.
Thank you madam, thank you madam, thank you madam, thank you.